ಅಬು ನ್ಯೂಸ್ಗೆ ಸ್ವಾಗತ. ನಾನು ಜಹೀರ್. ನಮ್ಮ ನಡೆ ಸತ್ಯದ ಕಡೆ.
ಕಾಂಗ್ರೆಸ್ ಸರ್ಕಾರದ ಹತ್ತು ಹಲವಾರು ಯೋಜನೆಗಳಿಂದ ಅಭಿವೃದ್ಧಿ ಕಂಡ ಅರ್ಜುನಾಳ್ ಗ್ರಾಮ. ಝಳಕಿ ಗ್ರಾಮ ಪಂಚಾಯತ್ ಅಧ್ಯಕ್ಷರು ರೈಶಾ ಮುಲ್ಲಾ ಹಾಗೂ ಮಾಜಿ ಅಧ್ಯಕ್ಷರು ಸಣ್ಣಪ್ಪ ತಳವಾರ್ ಇವರ ಸಹಯೋಗದಲ್ಲಿ ಅರ್ಜುನಾಳ್ ಗ್ರಾಮದಿಂದ ರಾಷ್ಟ್ರೀಯ ಹೆದ್ದಾರಿ ಐವತ್ತೆರಡರವರೆಗೆ ರಸ್ತೆ ಡಾಂಬರೀಕರಣ ಭೂಮಿ ಪೂಜಾ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಯಿತು. ಈ ಸಂದರ್ಭದಲ್ಲಿ ಗ್ರಾಮದ ಯುವ ನೇತಾರ ಕಾಂಗ್ರೆಸ್ ಮುಖಂಡರಾದ ಶಬ್ಬೀರ್ ಮುಲ್ಲಾ ಮಾತನಾಡಿ, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮತ್ತು ಇಂಡಿ ಶಾಸಕರಾದ ಯಶವಂತರಾಯಗೌಡ ಪಾಟೀಲ್ ಅವರ ಸಹಯೋಗದಿಂದ ನಮ್ಮ ಅರ್ಜುನಾ ಗ್ರಾಮ ಬಹಳ ಅಭಿವೃದ್ಧಿ ಕಂಡಿದೆ ಎಂದು ಹೇಳಿದರು. ಅರ್ಜುನಾ ಗ್ರಾಮ ಒಂದು ಸಣ್ಣ ಗ್ರಾಮವಾಗಿದ್ದು, ಇವತ್ತು ನಮ್ಮ ಶಾಸಕರು ಗ್ರಾಮದಲ್ಲಿ ಕುಡಿಯುವ ನೀರಿನ ಜಲಧಾರೆ, ಕೆರೆ ತುಂಬುವ ಯೋಜನೆ, ಮೀನುಗಾರರಿಗೆ ಸೌಲಭ್ಯ, ಗ್ರಾಮದ ರಸ್ತೆ ಮುಂತಾದ ಹತ್ತು ಹಲವಾರು ಯೋಜನೆಗಳನ್ನು ಮಂಜೂರು ಮಾಡಿ ನಮ್ಮ ಗ್ರಾಮ ಇವತ್ತು ಅಭಿವೃದ್ಧಿ ಪಥದಲ್ಲಿ ಸಾಗಿದೆ ಎಂದು ಶಬ್ಬೀರ್ ಮುಲ್ಲಾ ಸಂತಸ ವ್ಯಕ್ತಪಡಿಸಿದರು. ಗ್ರಾಮದ ಹಿರಿಯರು ತುಕಾರಾಂ ತಳವಾರ್ ಮಾತನಾಡಿ, ನಮ್ಮ ಗ್ರಾಮಕ್ಕೆ ಸುಮಾರು ವರ್ಷಗಳಿಂದ ರಸ್ತೆ ಹದಗೆಟ್ಟಿತ್ತು. ಇದನ್ನು ನಮ್ಮ ಶಾಸಕರಿಗೆ ಮನವಿ ಮಾಡಿದ ಕೂಡಲೇ ಸ್ವತಃ ಗ್ರಾಮಕ್ಕೆ ಭೇಟಿ ನೀಡಿ ರಸ್ತೆ ಮಂಜೂರಾತಿ ಮಾಡಿದ್ದು ಸಂತೋಷದ ವಿಷಯ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಪಿಕೆಪಿಎಸ್ ಶಿವಪುತ್ರ ತಳವಾರ್, ಶ್ರೀಶೈಲ್ ಬಿರಾದಾರ್, ಯಶವಂತ್ ಗೋಡೇಕಾರ್, ಶರಣು ಬೂದಿಹಾಳ್, ಬಸಗೊಂಡ ಪಾಟೀಲ್, ಅಪ್ಪಸಾಹೇಬ್ ಬನ್ಸೋಡೆ, ತಿಪ್ಪಣ್ಣ ಹೊಸೂರ್, ಹೈದರ್ ಸಾಬ್ ಮುಜಾವರ್, ಈರಣ್ಣ ಬತ್ಕುಣ್ಕಿ, ಬಿಎಲ್ ಪಾಟೀಲ್, ಮಲ್ಲಪ್ಪ ಕೆಂಗಾರ್, ಬಸು ಕೋಳಿ ಹಾಗೂ ಗ್ರಾಮಸ್ಥರು ಉಪಸ್ಥಿತರಿದ್ದರು. ವರದಿ ಸಿದ್ದಯ್ಯ ಹಿರೇಮಠ್.